ಎಲ್ಲ ರೈತ ಬಾಂಧವರಿಗೂ Nataraja Agri Clinic ಮತ್ತು Inputs ವತಿಯಿಂದ ಹೃತ್ಪೂರ್ವಕವಾದ ನಮಸ್ಕಾರ. ಸೊ ಈ ದಿನ ನಾವು ಟೊಮೊಟೊ ಬೆಳೆ ಅಥವಾ ತರಕಾರಿ ಬೆಳೆ ಅಂತನ್ನಕ್ಕಂಥ ಒಂದು ರೆವಲ್ಯೂಷನ್ ಮಾಡ್ತಕ್ಕಂಥ ಒಂದು ಕಡೂರು ತಾಲೂಕು ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಆಗಿರ್ತಕ್ಕಂಥ ಒಂದು ಹಳ್ಳಿ ಅಂದರೆ ನಿಡ್ಗಟ್ಟ ಅಂತಂತ ಕರಿತೀವಿ. ಸೊ ಆ ಒಂದು ನಿಡ್ಗಟ್ಟ ಗ್ರಾಮದಲ್ಲಿ ಒಂದು ಟೊಮೊಟೊ ಬೆಳೆನಲ್ಲಿ ವೈಜ್ಞಾನಿಕವಾಗಿ ಮತ್ತು ಸಮಗ್ರವಾಗಿ ಬೆಳೆ ನಿರ್ವಹಣೆನ ಮಾಡಿ ಯಶಸ್ವಿನ ಕಾಣದಿರ್ತಕ್ಕಂತಹ ಪ್ರಭುಕುಮಾರ್ ಅವರ ಜಮೀನಲ್ಲಿದ್ದೀವಿ. ಸರ್ ನಮಸ್ತೆ.
ನಮಸ್ತೆ.
ಹಾಂ,
ನಮ್ಮದು ಚಿಕ್ಕಮಗಳೂರು ಡಿಸ್ಟಿಕ್ಕು, ಸಕ್ರಪಟ್ಟಣ ಹೋಬಳಿ, ನಿಡಘಟ್ಟ ಗ್ರಾಮದಲ್ಲಿ ಟೊಮೊಟೊ ಬೆಳೀತಾ ಇದ್ದೀವಿ.
ಓಕೆ ಓಕೆ. ಬೇರೆ ಇನ್ನೇನೇನು ಬೆಳೆ ಇದೆ ಸರ್?
ಬೇರೆ ಇನ್ನೇನು ಅಡಿಕೆ ಇದೆ, ತೆಂಗಿದೆ.
ತೆಂಗಿದೆ.
ಹ್ಞೂ, ಹೌದು.
ಸೊ ಅಡಿಕೆ, ತೆಂಗು, ಟೊಮೊಟೊ, ಅದ್ರ ಜೊತೆಗೆ ಪಶುಸಂಗೋಪನೆ, ಹಸುಗಳನ್ನೂ ಸಾಕಿದ್ದೀರಿ.
ಪಶು ಸಂಗೋಪನೆನೂ ಮಾಡ್ತಾ ಇದೀವಿ. ಹೌದು ಹೌದು.
ಸೊ ಇದನ್ ಬಿಟ್ಟು ಬೇರೆ ಇನ್ನೇನು ಇದು ಮಾಡ್ತೀರಿ ಸರ್?
ಬೇರೆ ಇನ್ನೇನು ಮಾಡ್ತಾ ಇಲ್ಲ ಇವಾಗ ಸದ್ಯಕ್ಕೆ.
ಸೊ ಓಕೆ, ತೆಂಗಿದೆ.
ತೆಂಗು ಹಾಕಿದೀವಿ ಇಲ್ಲಿ, ಹೊಸ್ದಾಗಿ ಹೊಸ ತೆಂಗು ಹಾಕಿದೀವಿ.
ಸೊ ಈಗ ಟೊಮೊಟೊ ತರಕಾರಿ ಬೆಳೆನ ಸುಮಾರು ಎಷ್ಟು ವರ್ಷದಿಂದ ನೀವು ಬೆಳೀತಾ ಇದ್ದೀರಾ?
ನಾವು ಒಂದು 30 ವರ್ಷದಿಂದನೂ ಮುಂಚೆಯಿಂದ ಬೆಳೀತಾ ಇದ್ವಿ.
ಓಕೆ,
ಮಧ್ಯೆ ಒಂದು 5 ವರ್ಷ ಬಿಟ್ಟಿದ್ವಿ, ನೀರಿನ ಅಭಾವ ಮತ್ತೆ ಈಗ ಲೇಬರ್ ಕಾಸ್ಟು ಮತ್ತೊಂದು ಈ ತೊಂದರೆಗಳೆಲ್ಲ ಇದ್ವು ಅಂತೇಳಿ ಮಧ್ಯೆ ಒಂದು 5 ವರ್ಷ ಬಿಟ್ಟಿದ್ವಿ.
ನೀರಿನ ಓಕೆ ಓಕೆ, ಖರ್ಚು ಜಾಸ್ತಿ ಬರೋದು ಅಂತ.
ಖರ್ಚು ಜಾಸ್ತಿ, ಲೇಬರ್ ಕಾಸ್ಟು ಮತ್ತೆ ಔಷಧಿ ಮಾರ್ಕೆಟಲ್ಲೂ.
ಓಕೆ, ಮಾರ್ಕೆಟನಲ್ಲಿ ಪ್ರೈಸು ವೇರಿಯೇಷನ್ ಆಗೋದ್ರಿಂದ ಬಿಟ್ಟಿದ್ರಿ.
ಹೌದು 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 ಹೌದು.
ಸೊ ಈಗ ಈ ಟೊಮೊಟೊ ಬೆಳೆನ ನಾಟಿ ಮಾಡಿ ಎಷ್ಟು ತಿಂಗಳಾಯ್ತು ಸರ್?
ಟೊಮೊಟೊ ಬೆಳೆ ನಾಟಿ ಮಾಡಿ 2 ತಿಂಗಳ ಮೇಲೆ ಇವತ್ತು 20 ದಿನ.
20 ದಿನ.
20 ದಿನ.
ಸೊ ನಮ್ಮ ಈ ಬೆಳೆನಲ್ಲಿ ಭೇಟಿಯಾಗಿ ಎಷ್ಟು ದಿವಸ ಆಯ್ತು?
ನಿಮ್ಮ ಬೆಳೆನಲ್ಲಿ ಭೇಟಿಯಾಗಿ ಅದೇ ಇನ್ನೇನು ಬೆಡ್ ಮಾಡೋದಕ್ಕಿಂತ ಮುಂಚೆನೇ ನಿಮ್ಮನ್ನು ಭೇಟಿ ಮಾಡಿದ್ವಿ. ಬೆಡ್ಡಿಂದನೇ ಹೌದು, ಪರಿಚಯ ಇದ್ದೀವಿ.
ಮುಂಚೆಯಿಂದನೂ ಪರಿಚಯ ಇದ್ದೀವಿ. ಸೊ ಸ್ಟಾರ್ಟಿಂಗಲ್ಲಿ ಈ ಟೊಮೊಟೊ ಬೆಳೆ ನಾಟಿ ಮಾಡಬೇಕು ಅಂತಂತ ಬಂದಾಗ ಸೊ ಏನೇನು ಮಾಹಿತಿ ಕೊಟ್ಟು?
ಬೆಡ್ ಸಾಲಿಂದ ಸಾಲಿಗೆ ಇಷ್ಟೇ ಅಡಿ ಇರಬೇಕು, 5 ಅಡಿನೇ ಇರಲೇಬೇಕು, 5 ಅಡಿ ಅಂತರ ಕೊಡಬೇಕು ಅಂತ.
5 ಅಡಿ ಅಂತರ ಕೊಡಬೇಕು.
ಮತ್ತೆ ಆಮೇಲೆ ಬೆಡ್ಡಿಗೆ ಬೇವಿನ ಹಿಂಡಿ ಮತ್ತೆ ವ್ಯಾಮ್ ಅಂತ ಗೊಬ್ಬರ ಕೊಟ್ಟಿದ್ರಿ, ಅದನ್ನೆಲ್ಲ ಹಾಕ್ಬಿಟ್ಟು ಮಲ್ಚಿಂಗ್ ಮಾಡಿ.
ವ್ಯಾಮ. ಓಕೆ. ಸೊ ನೀವೆಲ್ಲ ಮುಂಚೆ ಏನು ಮಾಡ್ತಾ ಇದ್ರಿ?
ಮುಂಚೆ ನಾವಿನ್ನೇನಿಲ್ಲ, ಅವಾಗ ನಾವು ಸಾಲ್ ಮಾಡ್ಬೇಕಾದ್ರೆ ಸಾಲ್ ಹೊಡಿತಾ ಇದ್ವಿ, ಅದು ಗೊಬ್ಬರ ಉದುರಿಸ್ಬಿಟ್ಟು DAP ಏನೋ ಒಂದು 20 20 ಎಲ್ಲ ರೀತಿ ಗೊಬ್ಬರನು ಸಿಕ್ಕಾಬಟ್ಟೆ ಹಾಕ್ಬಿಟ್ಟು ಸಾಲ್ ಮಾಡ್ಬಿಟ್ಟು ಅತ್ಲಾಗ ಸಸಿ ಹಾಕ್ಬಿಡ್ತಿದ್ವಿ.
ಏನೇನು ಗೊಬ್ಬರ ಹಾಕ್ತಾ ಇದ್ರಿ ಅವಾಗ? 20 20 ಎಲ್ಲಾ ರೀತಿ ಗೊಬ್ಬರನೂ ಮಿಕ್ಸ್ ಮಾಡಾಕ್ತಾ ಇದ್ರಿ. ಸೊ ಈ ಬಾರಿ ನಾವು ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಬೆಡ್ ಮಾಡಿದಾಗ ಬೇವಿನ ಹಿಂಡಿ ಬಗ್ಗೆ ಮುಖ್ಯತೆ ಮತ್ತೆ ಸೊ ಅದ್ರ ಜೊತೆನಲ್ಲಿ ವ್ಯಾಮ್ ಅಂತ ಕರಿತೀವಿ.
ಹೌದು ಹೌದು
ಸೊ ಇವನ್ನ ನಾವು ಸಾಲಿಗಳಿಗೆ ಹಾಕ್ಬಿಟ್ಟು ಬೆಡ್ ಮಾಡೋದ್ರಿಂದ ಸೊ ಗಿಡದಲ್ಲಿ ಬೆಳವಣಿಗೆನೂ ಚೆನ್ನಾಗಿ ಬರುತ್ತೆ.
ಹೌದು ಹೌದು.
ಮತ್ತೆ ಸ್ಟಾರ್ಟಿಂಗ್ ಅಲ್ಲಿ ಬರ್ತಕ್ಕಂಥ ಗಿಡಗಳು ಯಾವ ರೀತಿ ಬಂತು ಅದನ್ನ ಮಾಡಿದಾಗ?
ಗಿಡ ನಾವು ನಾಟಿ ಮಾಡಿದಾಗ ನಮ್ಮ ಮಳೆ ಜಾಸ್ತಿ ಇತ್ತು ಅವಾಗ, ತುಂಬಾ ಜಾಸ್ತಿ ಇತ್ತು.
ತುಂಬಾ ಜಾಸ್ತಿ ಇತ್ತು. ಓಕೆ
ತುಂಬಾ ಅಂದ್ರೆ ತುಂಬಾನೇ ಬರ್ತಾ ಇತ್ತು, ಡೈಲಿ ಬರೋದು, ಮಧ್ಯಾಹ್ನನೇ ಜೋರಾಗಿ ಬರೋದು ಮಳೆ.
ಓಕೆ
ಆದ್ರೂ ಅವಾಗೆಲ್ಲ ವಾರಕ್ಕೆ 4 ದಿನಕ್ಕೆ ಬಂದು ಬಂದು ನೀವು ನೋಡಿ ನೀಟಾಗೆಲ್ಲ ಇದು ಮಾಡೋದ್ರಿಂದ ನಮಗೆ ಮಾಹಿತಿ ಕೊಟ್ಟಿದ್ರಿಂದ.
ಓಕೆ. ಸ್ಟಾರ್ಟಿಂಗಲ್ಲಿ ನೀವು ಸಿಂಪರಣೆ ಮಾಡಕ್ಕೆ ಅಂತ ಬಂದ್ರಿ. ಸೊ ಅವಾಗ ಸಿಂಪರಣೆ ಬದಲು ನಾವು ಏನು ನಿಮಗೆ ಸಜೆಸ್ಟ್ ಮಾಡಿದ್ವಿ?
ಹೌದು. ಬ್ಲಿಂಚ್ ಮಾಡೋದಕ್ಕೆ ಡ್ರಿಂಚಿಂಗ್ ಮಾಡೋದಕ್ಕೆ ನನಗೆ ಮಾಹಿತಿ ಕೊಟ್ರಿ.
ಡ್ರೆಂಚಿಂಗ್ ಓಕೆ.
ಸ್ಪ್ರೇ ಮಾಡೋದಕ್ಕಿಂತ ನೀವು ಗಿಡದ ಬುಡಕ್ಕೆ ಇದು ಮಾಡ್ಬೇಕಾಗತ್ತೆ, ಹೌದು, ಒಂದು ಸೂಕ್ತವಾಗಿರುತ್ತೆ ಅಂತ ಹೇಳಿದ್ರಿ.
ಡ್ರಿಂಚಿಂಗ್ ಮಾಡೋದು ತುಂಬಾ ಸೂಕ್ತವಾಗಿರುತ್ತೆ ಅಂತ. ಓಕೆ ಓಕೆ.
ಗಿಡ ಅದೇ ಥರ ಬಂದಿದ್ದಾವೆ.
ಎಷ್ಟನೇ ದಿನಕ್ಕೆ ದಾರ ಕಟ್ಟಿದ್ರಿ ಸರ್?
ನಾನು 22ರಿಂದ 25 ದಿನಕ್ಕೆ ಆಲ್ರೆಡಿ ಗೂಟ ಹಾಕಿ ದಾರ ಕಟ್ಟಿದ್ದೆ.
25 ದಿನಕ್ಕೆ ಆಲ್ರೆಡಿ ನಿಮಗೆ ದಾರ ಕಟ್ಟ ಲೆವೆಲ್ಗೆ ಗಿಡ ಬೆಳವಣಿಗೆ ಆಗಿತ್ತು.
ಹೌದು, ಗಿಡ ಬಂದಿತ್ತು.
ಸೊ ಇಲ್ಲಿ ರಸವಾರಿ ಪದ್ಧತಿನಲ್ಲಿ ಎಲ್ಲ ನಿಮಗೆ ಪೋಷಕಾಂಶಗಳ ನಿರ್ವಹಣೆ ಕೊಡ್ತಾ ಬಂದು, ಸೊ ಇಲ್ಲಿ ಯಾವ ರೀತಿ ನಿಮಗೆ ಅದು ವೈಜ್ಞಾನಿಕತೆಯನ್ನ ತೋರಿಸ್ತಾ ಬಂತು?
ಹೌದು ಹೌದು. ಅಂದರೆ ಡ್ರೈ ಗೊಬ್ಬರ ಹಾಕಿದ್ರೆ ಜಾಸ್ತಿ ಖರ್ಚು ಬರುತ್ತೆ ನಮಗೆ, ಆಮೇಲೆ ಅದು ವೇಸ್ಟು ಕೂಡ ಆಗುತ್ತೆ.
ವೆರಿ ಗುಡ್. ಎಫಿಷಿಯನ್ಸಿ ಕಡಿಮೆ ಇರುತ್ತೆ.
ಹೌದು, ನಮಗೆ ಖರ್ಚು ಕಡಿಮೆ ಆಗಬೇಕು ಅಂದರೆ ನಾವು ಈ ಜ್ಯೂಸಲ್ಲೇ ಇದರಲ್ಲೇ ಕೊಟ್ಕೊಂತ ಬರಬೇಕು.
ಓಕೆ. ಡ್ರಿಪ್ಪಲ್ಲಿ ಕೊಡ್ತಕ್ಕಂಥ ಗೊಬ್ಬರಗಳು
ಡ್ರಿಪ್ಪಲ್ಲೇ ಕೊಟ್ಟಿದ್ರಿಂದ ನಮಗೆ ಆದಷ್ಟು ಖರ್ಚು ಕಡಿಮೆ ಇದೆ.
ಲೇಬರ್ ಸಮಸ್ಯೆನೂ ಕಡಿಮೆ ಆಗುತ್ತೆ.
ಹೌದು ಹೌದು
ಸೊ ನಿಮಗೆ ಭೂಮಿನಲ್ಲಿ ತೇವಾಂಶಕ್ಕೆ ಬೇಗನೆ ಗಿಡಗಳಿಗೆ ಒಂದು ಸಿಗ್ತಕ್ಕಂಥ ಶಕ್ತಿನೂ ಇರುತ್ತೆ.
ಹೌದು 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 ಹೌದು
ಸೊ ಇಲ್ಲಿ ಕೆಲವೊಂದು ಪೋಷಕಾಂಶಗಳನ್ನ ಹೇಳ್ತಾ ಬಂದು, ಸೊ ಇಂಥ ಸ್ಟೇಜಲ್ಲಿ ಇಂಥ ಗೊಬ್ಬರನೇ ಕೊಡಬೇಕು, ಹೂವಿನ ಸ್ಟೇಜಲ್ಲಿ ಈ ತರದ್ದು ಫಾಸ್ಫರಸ್ ಹೆಚ್ಚಿಗೆ ಇರ್ತಕ್ಕಂಥ ಗೊಬ್ಬರಗಳನ್ನೇ ಕೊಡಬೇಕು, ಮತ್ತೆ ಲಘು ಪೋಷಕಾಂಶಗಳು ನಿರ್ವಹಣೆ ಬಗ್ಗೆ.
ಹೌದು ಹೌದು ಹೌದೌದು. ಹ್ಞೂ ಹೌದು ಹೌದು.
ಸೊ ಈ ಎಲ್ಲ ಮಾಹಿತಿಗಳು ಗಿಡದಲ್ಲಿ ಯಾವ ರೀತಿ ವ್ಯತ್ಯಾಸ ಕಾಣ್ತಾ ಬಂತು?
ತುಂಬ ಚೆನ್ನಾಗಿ ಬಂದಿದೆ, ನೀವೇ ನೋಡ್ತಾ ಇದ್ದೀರಲ್ಲ.
ಓಕೆ ಓಕೆ. ಸೊ ಅವರೇಜ್ ನೋಡ್ತಾ ಇದ್ರಿ.
ಬೇರೆ ಹೌದು, ನಾನು 120 ಬಾಕ್ಸ್ ಕೊಯ್ದಿದ್ದೀನಿ.
ಸೊ ಇಲ್ಲಿಗೆ ಎಷ್ಟು ಬಾಕ್ಸ್ ಕೊಯ್ದಿದ್ರಿ ಸರ್? 120 ಬಾಕ್ಸ್ ಕೊಯ್ದಿರಿ.
ಹೌದು,
ಸೊ ಮಾರ್ಕೆಟಲ್ಲಿ ಎಷ್ಟು KG box sir?
25 KG box ಅದು.
25 KG box, Chikkamagaluru market.
ಹೌದು ಹೌದು, Chikkamagaluru market.
So ಏನು ಪ್ರೈಸಿಗೆ ಹೋಗಿದೆ ಸರ್ ಅವರೇಜ್?
ಇದ್ದಿದ್ದು ಅವತ್ತೇನು ಮಾರ್ಕೆಟಲ್ಲಿ ಇರುತ್ತೋ ಅದಕ್ಕಿಂತ ಉತ್ತಮವಾಗಿ ನಮ್ಮದು ಕ್ವಾಲಿಟಿ ಇದೆ, ಚೆನ್ನಾಗಿ.
ಈಗ 120 ಬಾಕ್ಸ್ ಕೊಯ್ದಿದ್ದೀನಿ ಅಂತಂದ್ರೆ ಎಷ್ಟು ಬಾಕ್ಸ್ ಮಾರ್ಕೆಟಿಗೆ ಹೋಗೋದೇ ಇಲ್ತಕ್ಕಂತಹ ಡ್ಯಾಮೇಜ್ ಬಂದಿದೆ?
ಹೌದು, ಮಾರ್ಕೆಟಿಗೆ ಹೋಗದೇ ಇರೋಂಥ ಡ್ಯಾಮೇಜ್ ಅಂದರೆ ಒಂದು ಕ್ರೇಟ್ ಜಾಸ್ತಿನೂ ಇಲ್ಲ, ಒಂದು ಕ್ರೇಟು ಫುಲ್ಲು ಆಗಿಲ್ಲ, ಫುಲ್ಲು ಆಗಿಲ್ಲ.
ಒಂದು ಕ್ರೇಟು ಬಂದಿಲ್ಲ. ಸೊ ಒಂದು 20 KG ಬಂದಿರ್ಬೋದಾ?
ಹೌದೌದು, ಅಷ್ಟೇ, ಅಷ್ಟರೊಳಗಡೆ 20.
ಒಂದು 20 KG ಬಂದಿದೆ. ಸೊ ಮುಂಚೆ ಎಲ್ಲ ಬೆಳೀತಾ ಇದ್ವು ಅಂತಂದ್ರಿ ಟೊಮೊಟೊದಲ್ಲಿ 120 ಬಾಕ್ಸ್ ಕೊಯ್ದ್ರಿ ಅಂತಂದ್ರೆ ನಾರ್ಮಲಿ ಎಷ್ಟು ಡ್ಯಾಮೇಜ್ ಬರ್ತಕ್ಕಂಥದ್ದು?
ಹೌದು, ಮುಂಚೆ ಎಲ್ಲ ಸರ್ ನಾವು ಕೊಯ್ಬೇಕಾದ್ರೆ ಹೆಚ್ಚು ಕಡಿಮೆ ಸಾಲಲ್ಲೇ ಬಿದ್ದಿರೋ ಗೊತ್ತಾಗ್ಬಿಡೋದು.
ಓಕೆ,
ಇಲ್ಲೇ ನೋಡ್ರಿ, ಒಂದಾದ್ರೂ ವೇಸ್ಟ್ ಏನಾದ್ರೂ ಬಿದ್ದಿದಾವೆ.
ಒಂದು 20 ಬಾಕ್ಸ್ ಡ್ಯಾಮೇಜ್ ಬಂದಿರೋದಾ?
120 ಕ್ರೇಟ್ 20 ಕ್ರೇಟ್ ಬಂದಿರೋದು.
ಬಂದಿರತಕ್ಕಂಥದ್ದು. ಸೊ ಇಂಥ ಒಂದು ಬೆಳೆ ಪರಿಸ್ಥಿತಿನಲ್ಲಿ ಇರ್ಬೋದು. ಸೊ ಇಲ್ಲಿ ಮಳೆ ಜಾಸ್ತಿ ಬರೋದು ಮತ್ತೆ ವಾತಾವರಣದಲ್ಲೂ ನೀವು ವೈಪರೀತ್ಯ ನೋಡಿದ್ರಿ. ಈ 3 ತಿಂಗಳಿಂದನೂ ಬಿಸಿಲು ಜಾಸ್ತಿ ಇದೆ, ಕೆಲವೊಂದ್ಸತಿ ಕವಳಗಳು ಅಂದ್ರೆ ಬೆಳೆಗೆ ಇಬ್ಬನಿ ಬೀಳ್ತಕ್ಕಂಥದ್ದು ನೋಡ್ತಾ ಬಂದ್ರಿ.
ಹೌದು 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 ಹೌದು.
ಸೊ ಇಂಥ ಸಮಯದಲ್ಲಿ ಟೊಮೊಟೊ ಬೆಳೆಗೆ ನಾರ್ಮಲಿ ಏನೇನ್ ಸಮಸ್ಯೆಗಳು ಬರುತ್ತೆ?
ಮೇಯ್ನ್ ಆಗಿ ಅಂಗಮಾರಿ first, ಮತ್ತೆ ಇದು ಲೀಫ್ ಮೈನರ್ ಬರುತ್ತೆ, leaf minor ಬೂದು ರೋಗ ಬರುತ್ತೆ ಮಳೆಗಾಲದಲ್ಲಿ, ಹೀಟ್ ಟೆಂಪ್ರೇಚರ್ ಜಾಸ್ತಿ ಆದಾಗೆಲ್ಲ ಆಗುತ್ತೆ.
Okay okay. Leaf miner, okay. ಅಂಗಮಾರಿ main.
ಅಂಗಮಾರಿ ಮೇಯ್ನು, ಅಂಗಮಾರಿನೇ ಮೇಯ್ನ್ ಇದ್ದಿದ್ದು.
Okay.
ನಮಗೆ ಬಂದಿರೋ ವಾತಾವರಣದಲ್ಲಿ ಇದು ಬೆಳೆದಿರೋದು ನೋಡಿದ್ರೆ ಅಂಗಮಾರಿ ಕಂಟ್ರೋಲ್ ಮಾಡಿದ್ದೆ ಕಷ್ಟ ಆಗೋಯ್ತು ನಾವು.
ಇನ್ನು ನೀವು ನೋಡ್ತಾ ಇರ್ತೀರಿ, ಸೊ ಬೇರೆ ಫೀಲ್ಡ್ಗಳಲ್ಲಿ, ಬೇರೆ ಊರುಗಳಲ್ಲಿ, ಮಾರ್ಕೆಟ್ ಅಲ್ಲಿ ಈ ಕಾಯಿ ಕಜ್ಜಿ ಡ್ಯಾಮೇಜ್ ಅನ್ನೋದು.
ಹೌದು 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 ಹೌದು, ಆಗಿದಾವೆ ನಮ್ಮೂರಲ್ಲೆಲ್ಲ ಆಗಿದಾವೆ ಅವು ಕಜ್ಜಿ. ಹೌದು.
ಸೊ ಇವಾಗ್ಲೂ ನೀವು ನೋಡ್ತಾ ಇದ್ದೀರಿ.
ಹ್ಞೂ,
ಸೊ ಪೂರ್ತಿ ಗಿಡದಲ್ಲಿ ಈ ತರ ಸಮಸ್ಯೆಗಳು ಎಷ್ಟು ಪರ್ಸೆಂಟೇಜ್ ಕಡಿಮೆ ಇದೆ?
ಒಂದು ಪಾಯಿಂಟು ಸಿಕ್ಕಿಲ್ಲ ಅದು ಕಜ್ಜಿಕಾಯಿ, ಒಂದು ಪಾಯಿಂಟು ಸಿಕ್ಕಿಲ್ಲ ಕಜ್ಜಿಕಾಯಿ.
1%. ಸೊ ಓಕೆ. ಸೊ ಇನ್ನು ಎಷ್ಟು ಕೊಯ್ಲು ಕೊಯ್ಬೋದು ಅಂತಕ್ಕಂಥ ಭರವಸೆ ಇದೆ?
ನನ್ನ ಅನಿಸಿಕೆ ಪ್ರಕಾರ ಇನ್ನೂ 10 ಕೊಯ್ಲು ಕೊಯ್ಬೋದು, ಕನಿಷ್ಠ 10 ಕೊಯ್ಲು ಕೊಯ್ಬೋದು,
10 ಕೊಯ್ಲು ಕೊಯ್ಬೋದು. ಟೋಟಲ್ ಓವರ್ ಆಲ್ ನಿಮ್ ಬೆಳೆಯಿಂದ ಒಂದು 12ರಿಂದ 13 ಕೊಯ್ಲು ಕೊಯ್ಬೋದು ಅನ್ನೋ ಭರವಸೆ ಇದೆ, ಭರವಸೆ ಇದೆ.
ಖಂಡಿತ ಕೊಯ್ತೀನಿ ಅನ್ನೋ ಭರವಸೆ ಐತಿ. ಗಿಡ ಎಲ್ಲ ನೋಡಿದ್ರೆ ನನಗಿನ್ನೂ ಇವೆಲ್ಲ ಇನ್ನೂ ಒಂದು ತಿಂಗಳು ಬರುತ್ತೆ ಇದು, ಇನ್ನೂ ಒಂದು ತಿಂಗಳು, ಒಂದು ತಿಂಗಳಿಗೆ 8 ಕೊಯ್ಲು ಕೊಯ್ಲೇಬೋದು ನಾವು ಕನಿಷ್ಠ ಅಂದ್ರೂ.
ಓಕೆ okay ಓಕೆ okay ಓಕೆ.
8, ಈಗ 3 ಕೊಯ್ಲು ಕೊಯ್ದಿದ್ದೀನಿ, 11 ಕೊಯ್ಲು ಆಯಿತು.
ಕೊಯ್ದೀರಿ. ಓಕೆ,
ಇದೆಲ್ಲ ಬಂದರೆ ನನಗೆ 12ರಿಂದ 15 ಕೊಯ್ಲು ಬಡ್ಡಿ ಕೊಯ್ತೀನಿ ನಾನು.
12ರಿಂದ 15 ಕೊಯ್ಲು.
ಹೌದು,
ಸೊ ಇಲ್ಲಿ ಮುಖ್ಯವಾಗಿ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ಗೆ ಬಂದಾದ್ಮೇಲೆ ಸೊ ಇಲ್ಲಿ ಇಳುವರಿ ಭಾರಿ ಮುಖ್ಯ.
ಹೌದು ಹೌದು
ಮತ್ತೆ ನಾವು ಇಲ್ಲಿ ಎಲ್ಲಾ ರೈತರುಗಳು ಏನ್ ತಪ್ಪು ಮಾಡ್ತಾ ಇರ್ತೀವಿ ಅಂದ್ರೆ, ಇಳುವರಿ ತೆಗೆದ್ರ ಜೊತೆಲಿ ಅಲ್ಲಿ ಬರ್ತಕ್ಕಂಥ ಸೆಕೆಂಡ್ಸ್ ಮಾರುಕಟ್ಟೆಗೆ ಯೋಗ್ಯ ಆಗದೆ ಇರ್ತಕ್ಕಂಥ ಬೆಳೆ ಕಾಯಿಗಳನ್ನ ನಾವು ಜಾಸ್ತಿ ಪರ್ಸೆಂಟೇಜ್ ಹಾರ್ವೆಸ್ಟ್ ಮಾಡ್ತಾ ಇರ್ತೀವಿ.
ಹೌದು ಹೌದು ಹೌದು
ಸೊ ಎಲ್ಲಾ ರೈತರುಗಳಿಗೂ ಇಲ್ಲಿ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸಿಗೆ ಬಂದಾಗ ಟೊಮೊಟೊ ಬೆಳೆ ಬಗ್ಗೆ ಯಾವ ರೀತಿ ನಿಮಗೆ ಸ್ಟೇಜ್ ವೈಸ್ ಬೆಳವಣಿಗೆ ತಕ್ಕಂತೆ ಯಾವ ರೀತಿ ಮಾಹಿತಿ ಸಿಗುತ್ತೆ?
ಹೌದು ಪ್ರತಿ ವಾರನೂ ನಾನು ಕನ್ಸಲ್ಟ್ ಮಾಡ್ತಾ ಇದ್ದೆ ನಿಮ್ಮನ್ನ.
ಓಕೆ
ವೀಕ್ಲಿ ಒಂದ್ಸಲ ಬಂದು ವಿಸಿಟ್ ಕೊಟ್ಬಿಟ್ಟು ನಾನು ಏನೇ ಸಮಸ್ಯೆ ಕಂಡ್ರು ಇಮಿಡಿಯೇಟಾಗಿ ವಿಡಿಯೋ ಕಾಲ್ ಮಾಡಿ ಅಥವಾ ವಿಡಿಯೋ ಮಾಡಿ ನಿಮಗೆ ಹಾಕ್ಬಿಟ್ಟು ಈ ಟೈಪ್ ಆಗಿದೆ ಗಿಡ ಅಂತ ಹೇಳಿದ ತಕ್ಷಣನೇ ಅದಕ್ಕೆ ಏನು ಟ್ರೀಟ್ಮೆಂಟ್ ಬೇಕು ಅಂತೇಳಿ ಕರೆಕ್ಟಾಗಿ ಔಷಧಿಗಳು ಎಷ್ಟು ಬೇಕೋ ಅಷ್ಟೇ.
ಓಕೆ ಓಕೆ.
ಇಡೀ 5,000 ಗುಣಿಗೆಲ್ಲ 12 ಪಂಪ್ ಮೇಲೆ ನಾನು ಔಷಧಿನೇ ಹೊಡೆದಿಲ್ಲ.
ಎಷ್ಟು ದಿನ ಅಂತರಕ್ಕೆ ಒಂದ್ಸತಿ ರೆಕಮೆಂಡ್ ಮಾಡ್ತಾ ಇದ್ವಿ ನಾವು?
ಪ್ರತಿ ಸಲಕ್ಕೆ ನಾವು 8ರಿಂದ 10 ದಿನ ಕನಿಷ್ಠ ಅಂದರೆ 8 ಅಷ್ಟರೊಳಗಡೆ ಹೊಡೆದಿಲ್ಲ. ಒಂದು ಸಲ 6 ದಿನಕ್ಕಿಂತ ಹೊಡೆದಿದ್ದೀನಿ ಅಷ್ಟೇ.
ಓಕೆ ಓಕೆ.
ಮಳೆ ಸಿಕ್ಕಾಪಟ್ಟೆ ಮಳೆ ಇದ್ದಾಗ ಅದ್ರ ಮೇಲ್ಪಟ್ಟು 8 ದಿನದ ಮೇಲ್ಗಡೆನೆ ಹೊಡೆದಿರೋದು.
ಮುಂಚೆ ನಾರ್ಮಲಿ ಎಲ್ಲ ನೀವು ಮಾಡ್ತಾ ಇದ್ರಿ, ಎಷ್ಟು ದಿನಕ್ಕೆ ಒಂದ್ಸತಿ ಸ್ಪ್ರೇ ಮಾಡ್ತಾ ಇದ್ರಿ?
ಮುಂಚೆ ಎಲ್ಲ ನಾವು ಹಿಂಗೆ 6 ದಿನಕ್ಕೂ ಹೊಡಿತಾ ಇದ್ವಿ, 15 ದಿನ ಆದ್ರೂ ಹೊಡಿತಾ ಇದ್ವಿ.
Okay
ಯಾವತ್ತೋ ಹೋಗಿ ತರೋದು, ಹೆಂಗೋ ಮಾಡೋದು, ಕರೆಕ್ಟಾಗಿ ಕನ್ಸಲ್ಟ್ ಮಾಡ್ತಿರ್ಲಿಲ್ಲ.
okay okay
ಇದೇನೋ ಒಂದ್ ರೋಗ ಈಗ ಅಂಗಮಾರಿ ಕಾಣ್ತು ಅನ್ನೋದು ಒಡವಾಗ್ಬಿಟ್ಟು ಅದಕ್ಕೆ ಒಂದು ತರೋದು ಅಕ್ರಾಬೈಟು ಯಾವ್ದೋ ಒಂದು ತಗೊಂಬಂದ್ಬಿಟ್ಟು ಅವರು ನಾವು 15 ಕೆನಿಗೆ ಕೇಳಿದ್ರೆ 18 ಕೆನಿಗೆ 20 ಕೆನಿಗೆ ಕೊಡೋರು.
ಓಕೆ ಓಕೆ.
ಅಷ್ಟು ಹಾಕ್ಕೊಂಬಿಟ್ಟು ಹೊಡೆದು ಅದು ಸೈಡ್ ಎಫೆಕ್ಟ್ ಎಲ್ಲ ಆಗೋದು.
So ಇಲ್ಲಿ ಸರಿಯಾದ ಮಾಹಿತಿ ಕೊರತೆ ಇತ್ತು.
ಹೌದು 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 ಹೌದು,
ಸೊ ನಮ್ಮ ಕ್ಲಿನಿಕ್ಗೆ ಬಂದಾಗ ನಿಮಗೆ ಕೊಡ್ತಕ್ಕಂಥ ಮಾಹಿತಿ ಬೇರೆ ಕಡೆಗೂ ನಮ್ಮ ಕಡೆಗೂ ಏನು ವ್ಯತ್ಯಾಸ ಅನ್ನಿಸ್ತಿದೆ?
ತುಂಬ ಚೆನ್ನಾಗಿದೆ.
ಓಕೆ
ನಮಗೆ ಬೇಗ ಸ್ಪಂದಿಸ್ತಾರೆ.
ಓಕೆ
ಎಲ್ಲೇ ಎಷ್ಟೇ ಏನೇ ಇದ್ರೂ ಸಮಸ್ಯೆ ಇದ್ದರೂ ಇಮಿಡಿಯೇಟಾಗಿ ಅವಾಗಲೇ ಬಂದ್ಬಿಟ್ಟು ಪ್ಲಾಟ್ ನೋಡಿ ಅದಕ್ಕೇನು ಟ್ರೀಟ್ ಬೇಕು, ಯಾವ ಟೈಮಲ್ಲಿ ನೀವು ಸ್ಪ್ರೇ ಮಾಡಬೇಕು, ಬೆಳಗ್ಗೆ ಮಾಡಬೇಕು ಅಥವಾ ಮಧ್ಯಾಹ್ನದಲ್ಲಿ ಮಾಡಬೇಕು, ವಾತಾವರಣಕ್ಕೆ ತಕ್ಕಂಗೆ ನಮಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ, ಕೊಟ್ಟಿದ್ದಾರೆ.
ಓಕೆ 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 ಓಕೆ.
ಅದರಿಂದನೇ ಈ ಟೈಪು.
ಸೊ ಇಲ್ಲಿ ನೀವು ನೋಡ್ತಾ ಇದ್ದೀವಿ ಸರ್.
ಹೌದು
ಸೊ ಟೊಮೊಟೊ ಬೆಳೆ ಅಂತಂತಂದ್ರೆ ತುಂಬಾ ಸೂಕ್ಷ್ಮವಾದ ಬೆಳೆ ಅಂತಂತ ಹೇಳ್ತೀವಿ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ರೈತನಿಗೆ ಅತ್ಯಂತ ಹೆಚ್ಚಿಗೆ ಖರ್ಚು ಬರ್ತಕ್ಕಂಥ ಬೆಳೆ ಅಂತ ಕೂಡ ನಾವು ಕರಿತೀವಿ.
ಹೌದು ಹೌದು
ಸೊ ಇಲ್ಲಿ ಕಳೆ ನಿರ್ವಹಣೆ ಬಗ್ಗೆ ಮಾಹಿತಿ ಕೊಡ್ತಾ ಬಂದು, ಕಳೆ ನಿರ್ವಹಣೆ ಬಗ್ಗೆ ಕಳೆನಾಶಕ ಬಳಕೆನ ಎಷ್ಟು ಕಮ್ಮಿ ಮಾಡಿದ್ದೀರಾ ಇಲ್ಲಿ?
ಹೌದು. ನಾವು ಒಂದ್ಸಲನೂ ಸ್ಪ್ರೇ ಮಾಡಿಲ್ಲ, ಒಂದು ಸ್ವಲ್ಪನೂ ಒಂದು ಡ್ರಾಪು ಸಹಿತ ನಾವು ಕಳೆನಾಶಕ ಸೋಕ್ಸಿಲ್ಲ.
ಒಂದ್ ಸತಿನೂ ಕಳೆನಾಶಕನ ಸೊ ಕಳೆನಾಶಕ ಸಿಂಪರಣೆ ಮಾಡದೇ ಇದ್ರೆ ಸೊ ಗಿಡದಲ್ಲಿ ಬೆಳವಣಿಗೆ ತುಂಬಾ ಆರೋಗ್ಯ ಬರುತ್ತೆ ಅಂತಕ್ಕಂಥದ್ದು 100ಕ್ಕೆ 100 ಸತ್ಯ.
ಹೌದು, 100ಕ್ಕೆ 100 ಸತ್ಯ ಅದು, 100ಕ್ಕೆ 100 ಸತ್ಯನೇ ಅದು.
ಸೊ ಇಲ್ಲಿ ನೀರಿನ ನಿರ್ವಹಣೆ ಬಗ್ಗೆ ಹೆಂಗ್ ಮಾಹಿತಿ ಕೊಡ್ರಿ?
ನೀರಿನ ನಿರ್ವಹಣೆ ನಮಗೂ ಒಂದು ಸ್ವಲ್ಪ ಅನುಭವ ಇದೆ ಅದ್ರ ಬಗ್ಗೆ, ಟೊಮೆಟೊ ಬೆಳೆದಿರೋದ್ರ ಬಗ್ಗೆ.
ಓಕೆ, ವೆರಿ ಗುಡ್.
ಭೂಮಿ ಮಣ್ಣು ತೇವಾಂಶ ನೋಡ್ಕೊಂಡು ನೀರು ಕೊಡ್ತಾ ಇದ್ವಿ.
ಮಣ್ಣನ್ನ ಮುಟ್ಟಿ ನಾವು ನೋಡಿ ತೇವಾಂಶನ ಕೊಡಬೇಕು.
ಹೌದು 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 ಹೌದು
ಸೊ ಇಲ್ಲಿ ಎಲ್ಲಾ ರೈತರು ಏನ್ ಮಾಡ್ತಾರೆ ಅಂದ್ರೆ, ಕೆಲವೊಂದ್ಸತಿ ಕರೆಂಟ್ ಇದೆ, ಸೊ ಡ್ರಿಪ್ ಮಾಡಿದೀನಿ, ಸೊ ಬಿಸಿಲು ಜಾಸ್ತಿ ಇದೆ ಅನ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಯಥೇಚ್ಛವಾಗಿ ನೀರನ್ನ ಕೊಡೋದನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ.
ಹೌದು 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 ಹೌದು
ಸೊ ದಯವಿಟ್ಟು ಪ್ರತಿಯೊಂದು ಬೆಳೆಗೂ ಅದಕ್ಕೆ ಆದ ಒಂದು ನಿಖರತೆ ಆದ ಒಂದು ನೀರಿನ ಒಂದು ರಿಕ್ವೈರ್ಮೆಂಟ್ ಇರುತ್ತೆ.
ಹೌದು
ಇಲ್ಲಿ ಮಣ್ಣನ್ನ ಮುಟ್ಟಿ ಸೊ ಒಂದೊಂದು ಮಣ್ಣಿಗೂ ಒಂದೊಂದು ರೀತಿಯಾದ ಭೌತಿಕ ಗುಣಲಕ್ಷಣ ಇರುತ್ತೆ.
ಹೌದೌದು.
ಸೊ ಆ ಗುಣಲಕ್ಷಣದ ಆಧಾರದ ಮೇಲೆ ಮತ್ತೆ ವಾತಾವರಣ ಮತ್ತೆ ಮಳೆಯ ಆ ನಿಖರತೆಯ ಮೇಲೆ ಸೊ ನೀರಿನ ನಿರ್ವಹಣೆ ನಾವು ಮಾಡ್ಕೊಂತ ಹೋದ್ವು ಅಂತಂತಂದ್ರೆ ಉತ್ತಮವಾದ ಮತ್ತು ಆರೋಗ್ಯವಾದ ಬೆಳೆ ತೆಗೆಯೋದ್ರ ಜೊತೆಗೆ ಗಿಡಗಳಲ್ಲಿ ಬರ್ತಕ್ಕಂಥ ರೋಗದ ಪರ್ಸೆಂಟೇಜು ಕೂಡ ನಾವು ಮುಖ್ಯವಾಗಿ ಕಂಟ್ರೋಲ್ ಮಾಡ್ಬೋದು. ಇಲ್ಲಿ ಎಲ್ಲಾ ರೈತರುಗಳು ಕೂಡ ಟೊಮೊಟೊ ಬೆಳೆ ಅಂತಂದ್ರೆ ಸೊ ನಾವು ಎಷ್ಟು ಕೆಮಿಕಲ್ ಔಷಧಿ ಸಿಂಪರಣೆ ಮತ್ತೆ ಮುಂಜಾಗೃತ ಕ್ರಮಗಳನ್ನ ಅನುಸರಿಸೋ ಜೊತೆಗೆ ನೀರಿನ ನಿರ್ವಹಣೆ ಅದು ಅರ್ಧದಷ್ಟು ಭಾಗದಷ್ಟು ಇಂಪ್ಯಾಕ್ಟನ್ನ ಬೀಳುತ್ತೆ ಗಿಡದ ಬೆಳವಣಿಗೆಯಲ್ಲಿ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹೌದು
ಸೊ ಇಲ್ಲಿ ಕೆಲವೊಂದ್ಸತಿ ನಾವು ಕಾಮನ್ ಸೆನ್ಸ್ ಅಂತ ಕರಿತೀವಿ. ಸೊ ಮಳೆ ಬರ್ತಕ್ಕಂಥ ಒಂದು ಚಾನ್ಸಸ್ ಮತ್ತೆ ವೈಜ್ಞಾನಿಕವಾಗಿ ಎಲ್ಲರ ಹತ್ರನೂ ಡಿಜಿಟಲ್ ಮೊಬೈಲ್ ಇರುತ್ತೆ.
ಹೌದು
ಸೊ ಪರ್ಸೆಂಟೇಜ್ ಆಫ್ ಮಳೆ ಬರದ ನಿಖರತೆ ಇದ್ರೂ ಕೂಡ ಕೆಲವೊಂದ್ಸತಿ ನೀರು ಕೊಟ್ಟು ಗಿಡನ ಹಾಳು ಮಾಡ್ಕೊಂತಕ್ಕಂಥ ಒಂದು ಸಂಭವಗಳನ್ನ ನಾವು ತುಂಬಾ ನೋಡಿದೀವಿ.
ಹೌದು.
ಸೊ ಇಲ್ಲಿ ಓವರ್ ಆಲ್ ಈ ವೈಜ್ಞಾನಿಕ ಮಾಹಿತಿಗಳೆಲ್ಲ ಟೊಮೊಟೊ ಬೆಳೆನಲ್ಲಿ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಆರ್ಥಿಕವಾಗಿ ಲಾಭ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಕಡೆಯಿಂದ ಸಿಗುತ್ತೆ ಅಂತಕ್ಕಂಥ ಸಿಕ್ಕಿದೆ.
ನೆಮ್ಮದಿ ಸಿಕ್ಕಿದೆ, ಆರ್ಥಿಕವಾಗಿ ಅಂತೂ ನೆಮ್ಮದಿ ಸಿಕ್ಕಿದೆ.
ಓಕೆ
ಈಗ ರೇಟ್ ಏನೇ ಒಂದ್ಸಲ ಹಿಂದೆ ಮುಂದೆ ಆಗುತ್ತೆ, ಅದು ಬೇರೆ ಪ್ರಶ್ನೆ.
okay ಓಕೆ
ನಮಗೆ ಇಳುವರಿಲಿ ಗಿಡ ಚೆನ್ನಾಗಿದೆ, ಇಳುವರಿ ಕೊಯ್ತೀವಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ.
ಓಕೆ ಲಾಭ ಅಂತೂ ಬಂದೇ ಬರುತ್ತೆ, ನೋಡೇ ನೋಡ್ತೀವಿ.
ಲಾಭ ಅಂತೂ ನೋಡೇ ನೋಡ್ತೀವಿ ನಾವು. 300 ರೂಪಾಯಿ ಕ್ರೇಟ್ ಮಾರಿದ್ರು ನಾನು ಹಾಕಿರೋ ಬಂಡವಾಳ ಮತ್ತೆ ಅದರಷ್ಟೇ ನಾನು ಆದಾಯ ತಕ್ಕಂತೀನಿ ಅನ್ನೋ ಗ್ಯಾರಂಟಿ ಇದೆ ನನಗೆ.
ಓಕೆ, ಗ್ಯಾರಂಟಿ ಇದೆ, ಲಾಸ್ ಅಂತೂ ಆಗೋದಿಲ್ಲ.
ಹೌದು, ಲಾಸ್ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ.
ಓಕೆ
ನಿಖರವಾಗಿ ನಾವು ಏನು ಎಲ್ಲದರಲ್ಲೂ ಕಡಿಮೆ ಮಾಡ್ಕೊಂಡು ಅದನ್ನ ಯಾವ ಟೈಮಿಗೆ ಏನು ಕೊಡಬೇಕೋ ಅದನ್ನ ಕೊಟ್ಕೊಂಡು ನಿಮ್ಮ ಮಾಹಿತಿ ಪ್ರಕಾರ ಬಂದಿದ್ರಿಂದ ಇಷ್ಟು ಕಡಿಮೆ ಖರ್ಚಲ್ಲಿ ನಮಗೆ ಈ ಇಳುವರಿ ತಗೊಳಕ್ ಉತ್ತಮವಾದ ಬೆಳೆ ತಗೊಳಕ್ಕೆ ಸಾಧ್ಯ ಆಯ್ತು.
ಓಕೆ, ಉತ್ತಮವಾದ ಬೆಳೆ ಬಂದಿದೆ. ಸೊ ಇಲ್ಲಿ ಎಲ್ಲಾ ರೈತರುಗಳಿಗೂ ಕೂಡ ಇಲ್ಲಿ ಏನ್ ಹೇಳ್ತೀವಿ ಅಂತಂದ್ರೆ ಟೊಮೊಟೊ ಬೆಳೆನಲ್ಲಿ ಸೊ ಲೇಬರ್ ಅಂತಕ್ಕಂಥದ್ದು ಭಾರಿ ಸಮಸ್ಯೆ ಆಗಿರುತ್ತೆ. ಈ ಕೆಲವೊಂದ್ಸತಿ ಏನ್ ಮಾಡ್ತಾ ಇರ್ತೀವಿ, ಕೆಲವೊಂದು ಟೆಕ್ನಾಲಜಿನ ರೈತರುಗಳಿಗೆ ಗೊತ್ತಿಲ್ದಲೆ ಅಥವಾ ಮಾಹಿತಿ ದೊರೆಯದಲೆ ಸೊ ಅಲ್ಲಿ ಯಥಾಸ್ಥಿತಿಯಾಗಿ ನಾವು ಆ ಪದ್ಧತಿಗಳನ್ನ ಅಳವಡಿಸ್ಕೊಂತ ಇರ್ತೀವಿ.
ಹೌದು ಹೌದು
ಸೊ ದಯವಿಟ್ಟು ಪ್ರತಿಯೊಬ್ಬ ರೈತರು ಟೊಮೊಟೊ ಬೆಳೆಗಾರ ಇರ್ಬೋದು, ಯಾವುದೇ ಬೆಳೆಗಾರ ಇರ್ಬೋದು, ಸೊ ವೈಜ್ಞಾನಿಕವಾಗಿ ಮಾಹಿತಿಗಳನ್ನ ಪಡ್ಕೊಂಡು ನಾವು ಬೆಳೆ ನಿರ್ವಹಣೆ ಮಾಡಿದ್ವು ಅಂತಂದ್ರೆ ಉತ್ತಮವಾದ ಮತ್ತು ಆರೋಗ್ಯವಾದ ಬೆಳೆನ ತೆಗೆಯೋದ್ರ ಜೊತೆಗೆ ಸೊ ಇಳುವರಿನಲ್ಲಿಯೂ ಕೂಡ ಮತ್ತು ಆರ್ಥಿಕವಾಗಿ ಲಾಭ ನಾವು ಪಡಿಬೋದು.
ಹೌದು,
ಸೊ ಓವರಾಲ್ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ನಿಮಗೆ ಸಂಪೂರ್ಣವಾಗಿ ಸಮಗ್ರವಾದ ಮಾಹಿತಿ ಕೊಟ್ಟಿದೆಯಲ್ಲ.
ಸಂಪೂರ್ಣವಾಗಿ ಕೊಟ್ಟಿದೆ. ನನಗೆ ಸಮಾಧಾನ ಇದೆ.
ಓಕೆ
ನಾನು ಈ ಇಳುವರಿ ತಗಂತೀನಿ ಅಂತ ಗೊತ್ತಿರಲಿಲ್ಲ, ಅಂದ್ಕೊಂಡಿರ್ಲಿಲ್ಲ ನಾನು ಈ ಟೈಪುಗೆ ಬೆಳೆ ತಕ್ಕಂತೀನಿ ಅಂತ.
ಓಕೆ ಓಕೆ,
ನೀವು ಬಂದು ಕನ್ಸಲ್ಟ್ ಮಾಡಿದ್ಮೇಲೆ ಫಸ್ಟಿಂದನೂ ನಾನು ನೀವು ಹೇಳ್ದಂಗೆ ಅದನ್ನ ಏನು ಮಾಡಬೇಕು ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ.
ಫಾಲೋ ಮಾಡ್ಕೊಂಬಂದು. ಓಕೆ
ಇಲ್ಲಿವರೆಗೂ ಏನು ತೊಂದರೆ ಏನಿಲ್ಲ.
ಓಕೆ, ಎಷ್ಟು ಬಾಕ್ಸ್ ಕೊಯ್ಬೋದು ಅನ್ನೋ ಭರವಸೆ ಇದೆ?
ನನಗೆ ಕನಿಷ್ಠ 1200 ಕ್ರೇಟ್ ಕೊಯ್ಬೇಕು ಅನ್ನೋ ಲೆಕ್ಕ ಇದೆ.
1200 ಕ್ರೇಟ್ ಅಂತೂ ಕೊಯ್ದೆ ಕೊಯ್ತೀವಿ ಅನ್ನೋ ಭರವಸೆ ಇದೆ.
ಹೌದು, ನನ್ನ ಅನಿಸಿಕೆ ಪ್ರಕಾರ ನಾನು ಅಷ್ಟು ಕೊಯ್ದೇ ಕೊಯ್ತೀನಿ, ಕೊಯ್ದೇ ಕೊಯ್ತೀನಿ ನಾನು ಅದನ್ನು.
ಕೊಯ್ದೆ ಕೊಯ್ತೀರಾ? Okay, thank you.
ಅಷ್ಟಂತೂ thank you.